ಮಾತಾಡ್ತಿದ್ದೀವಿ ರೀ.
ಹೆಸರೇನು?
ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಸರ್.
ಹಾಂ, ಹೇಳಿ.
ಅವ್ರ ಆಫೀಸ್ ಕಡೆಯಿಂದ ಕಾಲ್ ಮಾತಾಡ್ತಿದ್ದೀವಿ ಸರ್. ಸರ್, ನಿಮ್ಮ ಮನೇಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಗ್ಯಾರಂಟಿ ಹಣ ತಿಂಗ್ಳಿಗೆ 2000 ರೂಪಾಯಿ ಬರ್ತಿದೆಯಾ ಸರ್?
ನಿಮ್ಮ ಹೆಸರೇನು ಮೇಡಮ್?
ಯಾಕೆ ರೀ ಸರ್, ನಮ್ಮ ಹೆಸ್ರು ಹೇಳ್ಬಾರ್ದು ಸರ್.
ಹೌದಾ? ಹಾಂ, ಹೇಳಿ, ಕೇಳಿ, ಏನು ಕೇಳ್ತೀರಾ ಕೇಳಿ.
ಗೃಹಲಕ್ಷ್ಮಿ ಅಮೌಂಟ್ ಬರ್ತಿದೆಯಾ ಸರ್ ತಿಂಗ್ಳಿಗೆ 2000 ನಿಮ್ಮ ಮನೇಲಿ ಮಹಿಳೆಯರಿಗೆ?
ಹಾಂ. ಹಾಂ, ಬರ್ತಿದೆ ಬರ್ತಿದೆ.
ಓಕೆ ಸರ್, ಮನೆಗೆ ಫ್ರೀ ಕರೆಂಟ್ ಇದೆಯಾ ಸರ್?
ಮನೆಗೆ ಫ್ರೀ ಆಗಿದೆ ಮೇಡಮ್. ನಮ್ಮ ಇದು ಕಿರಾಣಿ ಅಂಗಡಿ ಇದೆ, ಆಮೇಲೆ ಫ್ಲೋರ್ ಮಿಲ್ ಇದೆ.
ಹಾಂ ಸರ್.
ಅವೆರಡಕ್ಕೂ ಡಬಲ್ ಬಿಲ್ ಬರ್ತಾ ಇದೆ. ಫಸ್ಟಿಗೆ ಎಷ್ಟು ಬರ್ತಾ ಇತ್ತು BJP ಇದ್ದಾಗೆ, ಅದಕ್ಕೆ ಡಬಲ್ ಬರ್ತಾ ಇದೆ.
ಹಾಂ ಸರ್.
2,500 ಗಿರಣಿದು ಫ್ಲೋರ್ ಮಿಲ್ಲಿಂದ ಬರ್ತಾ ಇತ್ತು, ಈಗ 6,000 ಬರ್ತಾ ಇದೆ. ಅಂಗಡಿದು 200-300 ರುಪೀಸ್ ಬರ್ತಿತ್ತು, ಈಗ 700 ರುಪೀಸ್ ಬರ್ತಾ ಇದೆ. ಮನೆದು ಫ್ರೀ ಆಗಿದೆ. ಮನೆದು 600 ರೂಪಾಯಿ ಬರ್ತಾ ಇತ್ತು, ಅದು ಫ್ರೀ ಆಗಿದೆ. ಇವೆರಡು ಡಬಲ್ ಆಗಿಬಿಟ್ಟಿದೆ.
ಮನೆದಂತೂ ಫ್ರೀ ಆಗಿದೆ ಅಲ್ಲರಿ ಸರ್?
ಹಾಂ, ಮನೆದು ಫ್ರೀ ಆಗಿದೆ, ಇದು ಡಬಲ್ ಆಗಿದೆ ಅಲ್ಲ, ಡಬಲ್ ಆಗಿದ್ದು ಹೇಳ್ಬೇಡಿ ನೀವು. ಮನೆದು ಫ್ರೀ ಆಗಿದ್ದೇ ಹೇಳಿ. ಇದ್ರದ್ದು 3 ಪಟ್ಟು ಹೆಚ್ಚಿಗೆ ಕಟ್ತಾ ಇದ್ದೀನಲ್ಲ, ಅದನ್ನ ಹೇಳ್ಬೇಡಿ ನೀವು.
ಸರ್, ಸ್ವಲ್ಪ ಕರೆಂಟ್ ಕಡಿಮೆ ಯೂಸ್ ಮಾಡಬೇಕಿತ್ತಲ್ಲ ರೀ ಸರ್.
ಏನು ಕಡಿಮೆ ಮಾಡಬೇಕು?
ಹಲೋ.
ಹಾಂ, ಹೇಳಿ, ಏನು ಕಡಿಮೆ ಮಾಡಬೇಕು?
ಕರೆಂಟ್ ಸರ್ ಯೂಸ್ ಮಾಡೋದು ಸರ್.
ಅರೇ ಮೇಡಮ್, ಕರೆಂಟ್ ಕಡಿಮೆ ಯೂಸ್ ಮಾಡೋಕೆ ಅದೇನಾದರೂ ಮನೇಲಿರೋ ಫ್ಯಾನಾ ಏನು ಕೂಲರಾ? ಫ್ಲೋರ್ ಮಿಲ್ಲಲ್ಲಿ ಕರೆಂಟ್ ಕಡಿಮೆ ಯಾವ ಥರ ಯೂಸ್ ಮಾಡೋಕ್ಕಾಗುತ್ತೆ? ಹಾಂ, 2 ಕಿಲೋ ಅದು 15 HP load sanction ಮಾಡಿಸಿ ಕಡಿಮೆ ಯಾವ ಥರ ಯೂಸ್ ಮಾಡೋಕ್ಕಾಗುತ್ತೆ ಅದರಲ್ಲಿ? ಹಾಂ, ಮೋಟರ್ ಆನ್ ಮಾಡಿದ್ರೇ 15 HP run ಆಗುತ್ತೆ ಒಂದೇ ಸಲಕ್ಕೆ. ಅದೇನು ಕಡಿಮೆ ತಿರುಗೋ ಅಂತ ಹೇಳಕ್ಕೆ ಬರುತ್ತಾ ಮೋಟರ್ಗೆ? ಕಡಿಮೆ ಯಾವ ಥರ ಯೂಸ್ ಮಾಡೋದು? ಹಾಂ, ಮಿನಿಮಮ್ ಚಾರ್ಜೇ 700-800 ರುಪೀಸ್ ಮಾಡಿಬಿಟ್ಟಿದ್ದೀರಲ್ಲ. ಏನು ಬೀಸದೆ ಅಸಲು ಫ್ಲೋರ್ ಮಿಲ್ ಸ್ಟಾರ್ಟ್ ಮಾಡದೇ ಇದ್ದರೂ ಕೂಡ 700-800 ರುಪೀಸ್ ಕರೆಂಟ್ ಬಿಲ್ ಬರ್ತಾ ಇದೆಯಲ್ಲ.
ಏನು ರೀ ಸರ್? ಸರ್, ಅದು ಹೆಚ್ಚು ಬಂದರೆ ನಾವೇನು ಮಾಡೋಕ್ಕಾಗಲ್ಲ ರೀ ಸರ್ ಅದು.
ಹಾಂ, ಮತ್ತು ಈಗ ಫ್ರೀ ಬಂದಿದ್ದು ಯಾಕೆ ಕೇಳ್ತಾ ಇದ್ದೀರಾ ನೀವು? ಹೆಚ್ಚು ಬಂದರೆ ನೀವೇನು ಮಾಡೋಕ್ಕಾಗಿಲ್ಲ, ಫ್ರೀ ಬಂದಿದ್ದು ಯಾಕೆ ಕೇಳ್ತಾ ಇದ್ದೀರಾ ನೀವು?
ಹೇಳ್ತಿದ್ದೀರಿ ಸರ್, ಕೇಳಿದಿರಿ ಸರ್, ಬಂದಿದೆಯಾ ಇಲ್ವಾ? ಬಂದಿಲ್ಲ ಅಂದರೆ ಹೇಳ್ರಿ ಸರ್, ಬಂದಿದೆ ಅಂದರೆ ಹೇಳ್ರಿ ಸರ್, ನಾವಿಲ್ಲಿ ಲಿಸ್ಟ್ ಮಾಡಿ.
ಅದೇ ಹೇಳ್ತಾ ಇದ್ದೀನಿ, 200-300 ರೂಪಾಯಿ ಬಾಯಲ್ಲಿಟ್ಟು 6,000 ರೂಪಾಯಿ ಕಿತ್ಕೊಳ್ತಾ ಇದ್ದೀರಲ್ಲ, ಅದನ್ನು ನಾನು ಕೇಳ್ತಾ ಇರೋದು. ಹಲೋ.
ಹಲೋ, ಹೇಳಿ ಸರ್.
ಹಾಂ, ಮಾತಾಡಿ ಮಾತಾಡಿ, ಇನ್ನು ಏನು ಮಾತಾಡಬೇಕಾ ಮಾತಾಡಿ. ಡೆವಲಪ್ಮೆಂಟ್ ಅಂತೂ ಝೀರೋ, ಏನೂ ಡೆವಲಪ್ಮೆಂಟ್ ಇಲ್ಲ ನಿಮ್ಮ ಗೌರ್ಮೆಂಟ್ ಬಂದಾಗಲಿಂದ. ಹಾಂ, ಆಯಿತು. ಈ ಹಿಂದೂಸ್ತಾನದಲ್ಲಿ ರಾಮ ಮಂದಿರ ಕಟ್ಟಲಿಕ್ಕೆ 24 ಲಾಯರ್ಗಳನ್ನ ಆಪೋಸಿಷನ್ ಆಗಿ ಇಟ್ಟಿದ್ದೀರಿ ನೀವು ಕಾಂಗ್ರೆಸ್ ಅವರು. ಹಾಂ, ಕಟ್ಟಬಾರ್ದು ಅಂತೇಳಿ. ಈ ಹಿಂದೂಸ್ತಾನದಲ್ಲಿ ನಮ್ಮ ಹಣೆ ಬರ, ಈ ಹಿಂದೂಸ್ತಾನದಲ್ಲಿ ಹುಟ್ಟಿ ನಮ್ಮ ಹಿಂದೂ ಗುಡಿಗೆ ಪರ್ಮಿಷನ್ ಕೇಳೋಕ್ಕೆ ನಾವು ಕೋರ್ಟಿಗೆ ಹೋಗಿರೋದು ನಮ್ಮ ಹಣೆ ಬರ. ಅದಕ್ಕೆ ನೀವು ಅಪೋಸಿಷನ್ ಆಗಿ 24 ಲಾಯರು 40 ಲಾಯರ್ನ ನೀವು ಇಟ್ಟಿರೋದು ನಮ್ಮ ದುರದೃಷ್ಟ.
ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ನಿಮಗೆ ಈ ಹಿಂದೂಸ್ತಾನಲ್ಲಿ ಇರೇಬಾರ್ದು ನೀವು ಕಾಂಗ್ರೆಸ್ ಅವರೆಲ್ಲರೂ. ಹಾಂ, ರಾಮ ಮಂದಿರಕ್ಕೆ ಆಪೋಸಿಟು. ಈ ಇನ್ನು ಇರೋದೇ ಹಿಂದೂಸ್ತಾನ ಒಂದು ಇಂಡಿಯಾ, ಭಾರತ ಬಿಟ್ಟರೆ ಬೇರೆ ದೇಶನೇ ಇಲ್ಲ ನಮಗೆ ಹಿಂದೂಗಳಿಗೆ. ನೀವು ನಮಗೆ ಆಪೋಸಿಟ್ ಆಗಿ 40 ಲಾಯರ್ಗಳನ್ನ ನೇಮಕ ಮಾಡಿದ್ರಿ, ನೆನಪಿದೆನಾ?
ಹೌದು ಸರ್.
ಹಾಂ, ಈಗ BJP government ಮಾಡ್ತಾ ಇರೋ ಡೆವಲಪ್ಮೆಂಟ್ ನೀವು ಕಾಂಗ್ರೆಸ್ಸಲ್ಲಿ ಮಾಡಿದರೆ ನೆಕ್ಸ್ಟ್ ಈಗ BJP ಬರ್ತಾನೆ ಇರಲಿಲ್ಲ, ನಿಮ್ಮ ಕಾಂಗ್ರೆಸ್ಸೇ ಬರ್ತಾ ಇತ್ತು. ನಿತಿನ್ ಗಡ್ಕರಿ ಎಷ್ಟು ರೋಡ್ವೇ ಹೈವೇ ಸ್ಯಾಂಕ್ಷನ್ ಮಾಡಿದ್ದಾರೆ, ಎಷ್ಟು ಕಂಪ್ಲೀಟ್ ಆಗಿದೆ? ನಿಮ್ಮ ಕಾಂಗ್ರೆಸ್ ಇಡೀ ಆಡಳಿತದಲ್ಲಿ ನಿಮ್ಮದೇ ಆದ ಒಂದು ರೋಡ್ ಆಗಲಿ ಒಂದು ಹೈವೇ ಆಗಲಿ ಸ್ಟಾರ್ಟ್ ಮಾಡಿ ಮುಗಿಸಿರೋದು ಒಂದು ಎಕ್ಸಾಂಪಲ್ ಕೊಟ್ಬಿಡಿ ಮೇಡಮ್. ನಾನು ನಿಮ್ಮ ಕಾಂಗ್ರೆಸ್ಗೆ ಶರಣ ಆಗಿಬಿಡ್ತೀನಿ, ನಾನು ಸಾಯೋವರೆಗೂ ನಿಮ್ಮ ಹೆಸರೇಳೆ ಬದುಕಿಬಿಡ್ತೀನಿ ನಾನು. ಹಾಂ, ನೀವೇ ಆಗಿ ಒಂದು ಉದ್ಘಾಟನೆ ಮಾಡಿ ಕಂಪ್ಲೀಟಾಗಿ ಮಾಡಿರೋದು ಯಾವುದಾದ್ರೂ ಒಂದು ಹೈವೇ ಹೆಸರು ಹೇಳಿಬಿಡಿ ಮೇಡಮ್, ನೋಡೋಣ. ಈಗ ಹೇಳಲಾ ಮೇಡಮ್?
ಸರ್.
ಹಾಂ, ಇದು ಅಟಲ್ ಸೇತುಪತಿ ಯಾರ್ದು? ಹಾಂ, ಅಟಲ್ ಟನ್ನಲ್ ಯಾರ್ದು? ಹಾಂ, ಯಾರು ಮಾಡಿರೋದು ಇವೆಲ್ಲ? ಹಾಂ, ಮೈಸೂರು ಬೆಂಗಳೂರು ಹೈವೇ ಮಾಡಿರೋದು ಯಾರು? ಹಾಂ, ಒಂದು ರೋಡ್ ಮೇಡಮ್ ನಿಮ್ಮ ಹಣೆ ಬರೋಕ್ಕೆ, ನಿಮ್ಮ ಕಾಂಗ್ರೆಸ್ ಹಣೆ ಬರೋಕ್ಕೆ ಒಂದು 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 ರೋಡು.
ಸರ್, ಅವರು ಅಧಿಕಾರಕ್ಕೆ ಬಂದಿದ್ದಾರೆ ಸರ್.
ಹಾಂ,
ಸರ್, ಅವ್ರು ಅಧಿಕಾರಕ್ಕೆ ಬಂದಿದ್ದಾರೆ ಸರ್, ಮಾಡಿದ್ದಾರೆ ಸರ್. ಇನ್ನೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿಲ್ಲ ರೀ ಸರ್.
ಮತ್ತು ನೀವು 70 ವರ್ಷ ಅಧಿಕಾರದಲ್ಲಿ ಏನು ಕಿತ್ತಾಕಿದ್ದೀರಾ? ನೀವು 70 ವರ್ಷ ಅಧಿಕಾರದಲ್ಲಿ ಏನು ಕಿತ್ತಾಕಿದ್ದೀರಾ? ಈಗ ಮತ್ತೆ ನಾಚಿಕೆ ಬಿಟ್ಟು ಕೇಳಕ್ಕೆ ಫೋನ್ ಮಾಡಿದ್ದೀರಾ. ಹಾಂ, 2000 ರೂಪಾಯಿ ಬಾಯಲ್ಲಿಟ್ಟು, ಹಾಂ, ಫ್ರೀ ಅಂತ ಹೇಳಿ ಬಸ್ಸು ಬಿಟ್ಟು ಆ ಎಲ್ಲ ಇರೋ ಬಸ್ಸುಗಳನ್ನೆಲ್ಲ ಕಡಿಮೆ ಮಾಡಿ ಒಂದೊಂದು ಬಸ್ಸಲ್ಲಿ ಎಷ್ಟು ಕುರಿಗಳು ಕುರಿಗಳು ತುಂಬಿದಂಗೆ ತುಂಬಿದ್ದಾರೆ ಗೊತ್ತಾ? BJP ಗೌರ್ಮೆಂಟಲ್ಲಿ 10 ರೂಪಾಯಿ ಹೆಚ್ಚಿಗೆ ಹೋದ್ರೂ ಪರವಾಗಿಲ್ಲ, ಎಷ್ಟು ಆರಾಮಾಗಿ ಗಾಳಿಯಾಗಿ ಕುಂತು, ಹಾಂ, ಮಲ್ಕೊಂಡು ಹೋಗೋಂಥ ಚಾನ್ಸಸ್ ಇರೋದನ್ನು ನೀವು ಬಂದು ಕಲಾಸು ಫ್ರೀ ಮಾಡಿ ಕಲಾಸ್ ಕುರಿಗಳು ಕುರಿಗಳು ತುಂಬಿದಂಗೆ ಹೋಗ್ತಾ ಇದೆ ಬಸ್ಸು. ಬನ್ನಿ ಒಂದ್ಸಲ ರಾಯಚೂರಿಂದ ಮಂತ್ರಾಲಯಕ್ಕೆ ಹೋಗಿ ಗೊತ್ತಾಗುತ್ತೆ ಯಾವ ರೇಂಜಲ್ಲಿದೆ ಬಸ್ಸು. ಹಾಂ, ಪ್ರೈಸಸ್ ಎಷ್ಟು ಮಾಡಿದ್ದೀರಾ ಗೊತ್ತದಾ? ಟಿಕೆಟ್ ಪ್ರೈಸ್ ಎಷ್ಟು ಮಾಡಿದ್ದೀರಾ ಗೊತ್ತಾ? ಕರೆಂಟ್ ಯೂನಿಟ್ ರೇಟ್ ಎಷ್ಟು ಮಾಡಿದ್ದೀರಾ ಗೊತ್ತಾ? ಹಾಂ, ಯಾವುದಾದ್ರೂ ರಿಜಿಸ್ಟರ್ ಆಫೀಸಿಗೆ ಹೋದರೆ ರಿಜಿಸ್ಟ್ರೇಷನ್ ಫೀ ಯಾವ ಲೆವೆಲ್ಗೆ ಮಾಡಿದ್ದೀರಾ ಗೊತ್ತಾ? ಬರೀ 10 ರೂಪಾಯಿಗೆ RTC ಪಾಣಿ ಬರೋದನ್ನು 25 ರುಪೀಸ್ ಮಾಡಿದ್ದೀರಾ, 15 ರೂಪಾಯಿ ಜಾಸ್ತಿ. ಇದೇನಾ ನಿಮ್ಮ ಫ್ರೀ ಗೌರ್ಮೆಂಟು?
ಸರ್, ನಿಮ್ಮದು ದುಡ್ಡು ಕೊಡ್ತಾರಲ್ಲ ರೀ.
ಏನು?
ಅದೇ ಸರ್, 2000 ಫ್ರೀ ಅಂತೀರಲ್ಲ ರೀ ಸರ್, ಗೃಹಲಕ್ಷ್ಮಿ ಸರ್, ನಿಮ್ಮ ದುಡ್ಡು ನಿಮಗೆ ಕೊಡ್ತಿದ್ದಾರೆ ಸರ್.
ಹಾಂ,
ಅವ್ರೇನು ಗೌರ್ಮೆಂಟಿಂದ ಅವ್ರ ಮನೆಯಿಂದ ತಂದು ಕೊಡಲ್ಲ ರೀ.
ಮತ್ತು ನಮ್ಮ ದುಡ್ಡು ನಮ್ಗೆ ಕೊಡೋಕ್ಕೆ ನೀವು ಯಾಕೆ? ನಮ್ಮ ದುಡ್ಡು ನಾವೇ ತೊಗೊಳ್ತೀವಿ, ನೀವು ಯಾಕೆ? ಗೌರ್ಮೆಂಟ್ ಯಾಕೆ? ನೀವು ಯಾಕೆ? ಇಳಿದು ಬಿಡಿ ಅಲ್ಲ ಸೀಟಿಂದ.
ಹಾಂ ಸರ್.
ಹಾಂ
ಹೌದು ಸರ್, ನೀವು ಹೇಳೋದ್ನು ಕರೆಕ್ಟ್ ಬಿಡಿರಿ.
ಹಾಂ, ಮತ್ತು ನಮ್ಮ ದುಡ್ಡು ನಮ್ಗೆ ಕೊಡೋಕ್ಕೆ ನೀವು ಯಾಕೆ? ನಮ್ಮ ದುಡ್ಡು ನಮ್ಗೆ ಕೇಳ್ತಾ ಇಲ್ಲ ಮೇಡಮ್, ಇನ್ನೂ 10 ರೂಪಾಯಿ ಹೆಚ್ಚಿಗಿಸ್ಕೊಳ್ಳಿ, ಬಟ್ ಡೆವಲಪ್ಮೆಂಟ್ ಮಾಡಿ ಅಂತ ಹೇಳ್ತಾ ಇರೋದು. ಹಾಂ, ಎಷ್ಟು ನೀಟಾಗಿತ್ತು ಗೊತ್ತಾ ಮೇಡಮ್ BJP government ಇರಬೇಕಾದ್ರೆ? ಕರೆಂಟ್ ಬಿಲ್ ಯಾವ ಲೆವೆಲ್ಗೆ ಹೋಗ್ತಾ ಇತ್ತು ಗೊತ್ತಾ? ಹಾಂ, ಈಗ ನೋಡು, ನೀವು ಅಷ್ಟು ಮಾಡಿರೋದು ಯೂನಿಟ್ ರೇಟ್ ಅಷ್ಟು ರೈಸ್ ಮಾಡಿಬಿಟ್ಟಿದ್ದೀರ. ನಾವು ಇಲ್ಲಿ 7 ರೂಪಾಯಿಗೆ 1 kg ಬೀಸೋರು ಈಗ 9 ರೂಪಾಯಿ kg ಬೀಸ್ತಾ ಇದ್ದೀವ. ಈಗ ನಮಗೆ ಹೊಡ್ತಾ, ಈಗ ನಮ್ಮ ಕಡೆಯಿಂದ ಕಸ್ಟಮರ್ಗೂ ಹೊಡ್ತಾ. ಹಾಂ, 1 kgಗೆ 2 ರೂಪಾಯಿ ಅಂತಂತಂದರೆ ಕಮ್ಮಿ ಆಯಿತಾ ಕಸ್ಟಮರ್ಗೆ?
ಹಾಂ, ದಿನ 4 ಸೇರು, ಒಂದೊಂದು ಮನೆಗೆ 4 ಸೇರು 3 ಸೇರು ಬೀಸ್ತಾ ಇದ್ದಾರೆ. ಹಾಂ, ಎಷ್ಟಾಯಿತು? 3 ಸೇರು ಅಂತಂತಂದ್ರು ಕೂಡ 6ರಿಂದ 8 ರೂಪಾಯಿ, 3-4 ಸೇರು ಅಂದರೆ 8 ರೂಪಾಯಿ ಪರ್ ಡೇ ಆಯಿತು. ಹಾಂ, 240 250 ರೂಪಾಯಿ ಪರ್ ಮಂತು ಅದರದ್ದೇ ಅಲ್ಲೇ ಹೋಯ್ತಾ ನಿಮ್ಮ 2000 ಕೊಡೋ ಫ್ರೀಯಲ್ಲಿ? ಹಾಂ, ಇನ್ನು ಆಯಿತು, ಯಾರಾದರೂ ಅಪ್ಪಿತಪ್ಪಿ ಗಂಡ ಕುಡಿಯೋನಿದ್ದರೆ ಅಂದರೆ ಮುಗಿದೋಯ್ತು. ಅದು ಎಲ್ಲ ಆ ರೇಟೆಲ್ಲ ಜಾಸ್ತಿ ಮಾಡಿದ್ದೀರ ಅಂತ. ಬಟ್ ನಾವು ಅದು ಆ ವ್ಯವಹಾರದಲ್ಲಿಲ್ಲ, ಅದು ಎಷ್ಟಾಗಿದೆ ಅಂತ ಗೊತ್ತಿಲ್ಲ. ಬಟ್ ಹೇಳೋರು ಕೇಳ್ತಾ ಇದ್ದೀವಿ, ಪೂರ್ತಿ ಜಂಪ್ ಮಾಡಿಬಿಟ್ಟಿದ್ದೀರ ಅಂತ ನೀವು ರೇಟೆಲ್ಲ. ಹಾಂ, ಗಂಡನ ಹತ್ರ ಇಸ್ಕೊಳ್ಳೋದು, ಹೆಂಡ್ತಿಗೆ ಕೊಡೋದು, ಇದೇನಾ ನಿಮ್ಮ ಸರ್ಕಾರ? ಏನು ಮೇಡಮ್, ನಿಮ್ಗೆ ಕರೆಕ್ಟ್, ನೀವು ನಿಮ್ಗೆ ಆತ್ಮವಿಶ್ವಾಸ ಇರ್ಬೇಕು ಮೇಡಮ್, ಯಾವ ಗೌರ್ಮೆಂಟಲ್ಲಿ ಕೆಲಸ ಮಾಡ್ಬೇಕಂತ ಅನ್ನೋದು. ನೀವು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಬರಬೇಕು. ನಾನು ಯಾಕಾದರೂ ಇದರಲ್ಲಿ ಮಾಡ್ತಾ ಇದ್ದೀನಿ, 10,000 ಅಲ್ಲ 50,000 ಕೊಟ್ಟರು ಅದರಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು. ಫಸ್ಟ್ ಆಫ್ ಆಲ್ ಬುದ್ಧಿ ಇರೋರು ಆಗಿದ್ರೆ. ನಾನು ಹೇಳ್ತೀನಲ್ಲ ಮೇಡಮ್, ಎದೆ ಮುಟ್ಕೊಂಡು ನೋಡಿಬಿಡಿ ಮೇಡಮ್, ಒಂದೇ ಒಂದು ಡೆವಲಪ್ಮೆಂಟಲ್ಲಿ ನೀವೇ ಪುನರಾರಂಭ ಮಾಡಿ ನೀವೇ ಮುಗಿಸಿರೋದು ಯಾವುದಾದ್ರೂ ಒಂದು ಎಕ್ಸಾಂಪಲ್ ಕೊಡಿ ಮೇಡಮ್, ಒಂದೇ ಒಂದು.
ಸರ್, ನಿಮ್ಮೂರಲ್ಲಿ ಸರ್, ನಿಮ್ಮೂರಲ್ಲಿ ಡೆವಲಪ್ಮೆಂಟ್ ಆಗಲಿಲ್ಲ ಅಂದರೆ ಏನು ಮಾಡ್ಬೇಕು ಸರ್? ನಮ್ಮೂರಲ್ಲಿ ಕಾಂಗ್ರೆಸ್
ನಮ್ಮೂರಲ್ಲಿ ಕೇಳ್ತಾ ಇಲ್ಲ ನಾನು, ಆಲ್ ಓವರ್ ಇಂಡಿಯಾ ಕೇಳ್ತಾ ಇದ್ದೀನಿ. ನಮ್ಮೂರಲ್ಲಿ ಕೇಳ್ತಾನೇ ಇಲ್ಲ, ನಮ್ಮೂರಲ್ಲಿ ಡೆವಲಪ್ಮೆಂಟೇ ಇಲ್ಲ.
ಅಲ್ರಿ ಸರ್, ಅಲ್ರಿ ಸರ್, ನೀವು ನಾಚಿಕೆ ಬರ್ಬೇಕಂತ ಹೇಳಿದ್ರಲ್ರಿ ಸರ್.
ಹಾಂ,
ನಮ್ಮೂರಲ್ಲಿ ಡೆವಲಪ್ಮೆಂಟ್ ಆಗಿದ್ದಂತೂ ಕಾಂಗ್ರೆಸ್ದೇ ಸರ್. ದದ್ದಲ್ ಬಸವನಗೌಡ ಅವರಿಂದಾನೇ ಸರ್ ನಮ್ಮೂರು ಡೆವಲಪ್ಮೆಂಟ್ ಆಗಿದ್ದು ಸರ್.
ಅಲ್ಲಲ್ಲ, ನಿಮ್ಮೂರೊಂದೇ ಆದರೆ ಹೆಂಗೆ ಮೇಡಮ್?
ನಾವು
ನಿಮ್ಮೂರೊಂದೇ ಆದರೆ ಹೆಂಗೆ? ನಿಮ್ಮನೆ ಉದ್ಧಾರ ಆದರೆ ಆಗೈತಾ?
ಆದ್ದರಿಂದ ನಾವು ಈ ಜಾಬಲ್ಲಿ ಸೇರ್ತಿದ್ದೀವಿ ಸರ್.
ಅಂದರೆ ಈಗ ಇವೆಲ್ಲ ನಿಮ್ಗೆ ಅವಶ್ಯಕತೆ ಇಲ್ಲ. ಈಗ unit rate, current rate, unit rate raise ಆಗಿರೋದು ನಿಮ್ಗೆ ಅವಶ್ಯಕತೆ ಇಲ್ಲ.
ಇದೆ ಸರ್, ಇದೆ ಸರ್.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಅದು ಅವಶ್ಯಕತೆ ಇಲ್ಲ. ಆಮೇಲೆ ಬಸ್ಸಲ್ಲಿ ಮೇಲ್ಗಡೆ ಕೆಳಗಡೆ ಬಿದ್ದು ಫುಲ್ ರಶಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ಹಾಂ, ಯಾರಾದರೂ ನಿಮ್ಮ ಮನೇಲಿ ಯಾರಾದರೂ ಕುಡುಕರಿದ್ರೆ ಅವರಿಗೆ ರೇಟ್ ಆಗಿರೋದು ರೈಸ್ ಆಗಿರೋದು ಅವಶ್ಯಕತೆ ಇಲ್ಲ. ಹಾಂ, ಇವ್ರು ಮಾಡಿರೋ BJP ಮಾಡಿರೋದು ಯಾವುದು ಬೇಡ ನಿಮಗೆ, ಬರೀ ಕಾಂಗ್ರೆಸ್ ಮಾಡಿರೋದು ಇಷ್ಟೇ, ಇವೆಲ್ಲ ಅವಶ್ಯಕತೆ ಇಲ್ವಲ್ಲ? ಹಾಂ, ಏನು ಗೌರ್ಮೆಂಟು ಫ್ರೀ ಮಾಡಿರೋದೆ? ಆ್ಯಕ್ಚುಲಿ ನಂದು CSC centre. ಹಾಂ, ಗೃಹಲಕ್ಷ್ಮಿ ಅಂತ ಹೇಳಿ ಎಷ್ಟು ಜನಕ್ಕೆ ಅಮೌಂಟ್ ಬರ್ತಾ ಇಲ್ಲ ಗೊತ್ತಾ? ಡೈಲಿ ಕಸ್ಟಮರ್ ಬಂದು ಬಂದು ಅಮೌಂಟ್ ಬರ್ತಾ ಇಲ್ಲ, ಅಮೌಂಟ್ ಬರ್ತಾ ಇಲ್ಲ, ಅಮೌಂಟ್ ಬರ್ತಾ ಇಲ್ಲ ಅಂತೇಳಿ ತಿರುಗಾಡ್ತಾ ಇದ್ದಾರೆ. ಹಾಂ, ಏತಕ್ಕೆ ಬರ್ತಾ ಇಲ್ಲ ಅವ್ರಿಗೆ?
ಹೌದು ಸರ್, ನಮ್ಮ ಪೇರೆಂಟ್ಸ್ನು ಬರ್ತಾ ಇಲ್ಲ ರೀ ಸರ್.
ಹಾಂ, ಮತ್ತೆ ಏತಕ್ಕೆ ಬರ್ತಾ ಇಲ್ಲ?
ನಾವು
ನಿಮ್ಮ ಪೇರೆಂಟ್ಸಿಗೆ ಬರ್ತಾ ಇಲ್ಲ ಅಂತಂದ್ಮ್ಯಾಗ ನಮ್ಮ ಪೇರೆಂಟ್ಸಿಗೆ ಯಾವ ಥರ ಬರ್ತದೆ ಅಂತ ಲೆಕ್ಕ ಮಾಡ್ತೀವಿ. ಬಟ್ ನಮ್ಗೆ ಬರ್ತಾ ಇದೆ, ನಾನು ಅದನ್ನು ಹೇಳ್ತಾ ಇಲ್ಲ, ನಮಗೆ ಬರ್ತಾ ಇದೆ. ಎಷ್ಟು ಜನ ಕಸ್ಟಮರ್ಸ್ ಬಂದು ಹೋಗ್ತಾ ಇದ್ದಾರೆ ಗೊತ್ತದ? ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾರೆ, ನೀವು ಅಪ್ಲಿಕೇಶನ್ ಸರಿಯಾಗಿ ಹಾಕಿಲ್ಲ. ಎಲ್ಲರದು ಒಂದೇ ರೀತಿ ನಾವು ಹಾಕಿರೋದು ಅಪ್ಲಿಕೇಶನ್, ಬಟ್ ನಮ್ಮ ಮೇಲೆ ನೀವು ಅಪ್ಲಿಕೇಶನ್ ಸರಿಯಾಗಿ ಹಾಕಿಲ್ಲ, ಅಪ್ಲಿಕೇಶನ್ ಸರಿಯಾಗಿ ಹಾಕಿಲ್ಲ. ಯಾವ ರೀತಿ ಹಾಕ್ಬೇಕು ನಾವು? ಅವ್ರು ಬೇರೆ ಇವ್ರು ಬೇರೆ ಇರ್ತಾರಾ ನಮಗೆ? ಹಾಂ, ಮತ್ತೆ ಏನು madam, first of all Congress ಆಡಳಿತನೇ ಚೆನ್ನಾಗಿಲ್ಲ ಮೇಡಮ್.
ಹೌದು ಸರ್.
ನೀವು ಫಸ್ಟ್ ಚೇಂಜ್ ಆಗಿ ಯಾವುದಾದ್ರು BJP ಆಫೀಸಲ್ಲಿ ಹೋಗಿ ಕುಂತ್ಕೊಳ್ಳಿ. ಹಾಗಂತೇಳಿ BJP ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಹೇಳ್ತಿಲ್ಲ, BJPಯಲ್ಲಿ ಕೆಲವು ನಾಲಾಯಕರಿದ್ದಾರೆ. ಬಟ್ ಕಾಂಗ್ರೆಸ್ಸಲ್ಲಿ ಫಸ್ಟ್ ಆಫ್ ಆಲ್ ನೀವು ಒಂದು ಹೇಳಿ ಮೇಡಮ್, ಕಾಂಗ್ರೆಸ್ಸಲ್ಲಿ PMನ ಯಾರು ಮಾಡ್ಬೇಕಂತಿದ್ದೀರಾ ಅದನ್ನ ಹೇಳ್ಬಿಡಿ ಮೇಡಮ್, ನೋಡೋಣ.
ಏನು ರೀ ಸರ್?
PMನ ಪ್ರೈಮ್ ಮಿನಿಸ್ಟರ್ ಅಕಸ್ಮಾತ್ ಕಾಂಗ್ರೆಸ್ ಆಡಳಿತಕ್ಕೆ ಬಂದರೆ ಪ್ರೈಮ್ ಮಿನಿಸ್ಟರ್ನ ಯಾರನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅರ್ಥ ಆಗ್ತಿಲ್ಲ ಸರ್.
ಹಾಂ,
ಇನ್ನೊಂದು ಸಲ ಹೇಳಿ ಸರ್.
ನಿಮ್ಮ ಕಾಂಗ್ರೆಸ್ ಆಡಳಿತಕ್ಕೆ ಬಂದರೆ ಪ್ರೈಮ್ ಮಿನಿಸ್ಟರ್ನ ಯಾರನ್ನ, ಪ್ರಧಾನ ಮಂತ್ರಿಯನ್ನ ಯಾರನ್ನ ಚೂಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಯಾರನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಹಾಂ ಸರ್. ಇಲ್ಲಿ ನಮ್ಮ ರಾಯಚೂರು ಯಾದಗಿರಿ ಲೋಕಸಭಾ, ನಮ್ಮ ರಾಯಚೂರು ಯಾದಗಿರಿ ಡೆವಲಪ್ಮೆಂಟ್ ಆಗಬೇಕಂದ್ರೆ ಸರ್ ಇವರು ಕುಮಾರ್ ನಾಯಕ್ ಸರ್ ಅವ್ರು ಬರ್ಬೇಕು ರೀ ಸರ್.
ಅಲ್ಲ ಮೇಡಮ್, ಈ
ಸೆಂಟ್ರಲ್ ಲೆವೆಲಲ್ಲಿ ಆದರೆ ಸರ್ ಮೋದಿ ಚೂಸ್ ಮಾಡ್ತೀವಿ ರೀ ಸರ್ ನಾವು.
ಹಾಂ ಸೆಂಟ್ರಲಲ್ಲಿ. Hello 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 madam, ಕೇಳ್ತಾ ಇದ್ದೇನಾ?
ಹಲೋ.
ಹಲೋ.
ಸರ್ ನಮಸ್ತೆ ಸರ್.
ಹಾಂ ನಮಸ್ತೆ, ಹೇಳಿ ಮೇಡಮ್.
ಸರ್, ನಾವು ಜಿ ಕುಮಾರ್ ನಾಯ್ಕ್ ಸರ್ ಆಫೀಸಿಂದ ಮಾತಾಡ್ತಿರೋದು ಸರ್.
ಅದೇ ಗೊತ್ತಾಯ್ತು, ಇಷ್ಟೊತ್ತು ಮಾತಾಡಿದ್ದೀವಿ. ಅದೇ ನಾನು ಕೇಳ್ತಾ ಇರೋದು ಒಂದೇ ಒಂದು ಕ್ವಶನ್ ಮೇಡಮ್.
ಹಾಂ
ನಿಮ್ಮ ಕಾಂಗ್ರೆಸ್ ಆಡಳಿತಕ್ಕೆ ಬಂದರೆ ಎಲ್ಲ ಸೀಟು ಒಂದು 300 ಅಂದ್ಕೊಳ್ಳಿ ಮೇಡಮ್.
ಹಾಂ
ನಿಮ್ಮ 300 ಸೀಟ್ ಬಂದರೆ, ಇಲ್ಲ 400 ಅಂದ್ಕೊಳ್ಳಿ, 400 ಸೀಟ್ ಬಂದರೆ ಪ್ರೈಮ್ ಮಿನಿಸ್ಟರ್ನ ಯಾರನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತ ಒಂದು ಕ್ಲಾರಿಟಿ ಬೇಕಲ್ಲ ನಮಗೆ.
ಹಾಂ
ಕಾಂಗ್ರೆಸ್ಗೆ ಹಾಕ್ಬೇಕು ಅನ್ಕೊಂಡಿದ್ದೀವಿ, ಈಗ ಕಾಂಗ್ರೆಸ್ಗೆ ಹಾಕಿದರೆ ಯಾರನ್ನ ಮಾಡ್ಬೇಕಂತ ನಮಗೂ ಕ್ಲಾರಿಟಿ ಬೇಕಲ್ಲ
ಸರ್, ಅದು ಎಲೆಕ್ಷನ್ ಆದ್ಮೇಲೆ. ಹಾಂ ಸರ್. ಸರ್, ಎಲೆಕ್ಷನ್ ಎಲ್ಲ ಆದಮೇಲೆ, ಅದೆಲ್ಲ ರಿಸಲ್ಟ್ ಬಂದಮೇಲೆ ಇದು ಮಾಡ್ತಾರೆ ಸರ್.
ಮೇಡಮ್. ಏಮ್ ಅನ್ನೋದು ಗುರಿ ಇಲ್ಲ, ಗುರಿ ಇರಲಾರ್ದೆ ನಾವು ಮುಂದೆ ಹೆಜ್ಜೆ ಇಟ್ಟರೆ ಯಾವ ಥರ ಮೇಡಮ್?
ಸರ್, ನಿಮಗೆ ಒಂದು 5 ನಿಮಿಷ ಬಿಟ್ಟು ನಾನು ಇನ್ಫಾರ್ಮೇಷನ್ ತೊಗೊಂಡು ನಿಮ್ಗೆ ಹೇಳ್ತೀನಿ ಸರ್.
ಯಾರನ್ನ ಕೇಳ್ತೀರಾ ಮೇಡಮ್? ರಾಹುಲ್ ಗಾಂಧಿನ ಕೇಳ್ತೀರಾ, ಸೋನಿಯಾ ಗಾಂಧಿನ ಕೇಳ್ತೀರಾ?
ಹೇಳ್ತೀನಿ ಸರ್ ನಾನು. ಸರ್, ಇಲ್ಲ ಸರ್, ಆಫೀಸಲ್ಲಿ ಕೇಳ್ತೀವಿ ಸರ್, ಕೇಳಿ ನಾನು ಹೇಳ್ತೀನಿ.
ಏನಂತ ಪ್ರೈಮ್ ಮಿನಿಸ್ಟ್ರ್ ಯಾರನ್ನ ಮಾಡ್ಬೇಕಂತ ಕೇಳ್ತೀರಾ?
ಸರ್, ನಮ್ಮ ಮತ್ತು ನಿಮ್ಮ ಕ್ವಷನ್ಗೆ ಆನ್ಸರ್ ಬೇಕಾಗುತ್ತಲ್ಲ ಸರ್, ಮತ್ತು ಕೇಳಿ ಹೇಳ್ತೀವಿ ಸರ್.
ಹಾಂ ಸರಿ ಸರಿ, ಕೇಳಿ ಮೇಡಮ್, ಕೇಳಿ ಆರಾಮ್ ಕಾಲ್ ಬ್ಯಾಕ್ ಮಾಡಿ.
ಹಾಂ ಸರ್.